ನಮಸ್ಕಾರ ಸ್ನೇಹಿತರೆ, Sanatanasampradaya ವಾಹಿನಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲ ಮಕ್ಕಳ ಹೆಸರನ್ನು ತಾಯಿ ತಂದೆಯರು, ಅಜ್ಜ ಅಜ್ಜಿಯರು ಅಥವಾ ಕುಟುಂಬದ ಹಿರಿಯರು ನಿರ್ಧರಿಸುತ್ತಾರೆ. ಆದರೆ ಕೃಷ್ಣನ ವಿಷಯದಲ್ಲಿ ಇದು ವ್ಯತ್ಯಾಸವಾಗಿತ್ತು. ಹಾಗಾದರೆ ಕೃಷ್ಣನಿಗೆ ಕೃಷ್ಣ ಎಂದು ಹೆಸರಿಟ್ಟವರ್ಯಾರು ಎಂಬ ಕುತೂಹಲ ನಿಮಗೂ ಇದೆಯೇ? ಹಾಗಾದರೆ ಬನ್ನಿ ತಿಳಿಯೋಣ. ಕಂಸನ ಸಹೋದರಿ ದೇವಕಿ ಮತ್ತು ಭಾವ ವಾಸುದೇವನಿಗೆ ಜನಿಸುವ ಎಂಟನೇ ಮಗುವಿನಿಂದ ತನ್ನ ಜೀವನದ ಅಪಾಯವನ್ನು ಆಕಾಶವಾಣಿ ಮುನ್ಸೂಚನೆ ನೀಡಿತ್ತು. ಕಂಸನು ದೇವಕಿ ಮತ್ತು ವಾಸುದೇವರನ್ನು ಜೈಲಿನಲ್ಲಿ ಇಟ್ಟಿದ್ದು, ಇದರಿಂದ ತಪ್ಪಿಸಿಕೊಳ್ಳಲು ವಾಸುದೇವನು ಎಂಟನೇ ಮಗುವಾದ ಕೃಷ್ಣನ ಜನ್ಮವಾದ ಕೂಡಲೇ ಅವನನ್ನು ಮಥುರಾದಿಂದ ಗೋಕುಲಕ್ಕೆ ಕರೆದೊಯ್ದನು. ಅಲ್ಲಿ ನಂದ ಮತ್ತು ಯಶೋದೆಯ ಮಗುವಿನ ಜಾಗದಲ್ಲಿ ಅವನನ್ನು ಇಟ್ಟನು. ಕಂಸನ ಭಯದಿಂದ ನಂದನು ತಾನು ಗಂಡು ಮಗುವಿನ ತಂದೆಯಾಗಿರುವ ವಿಷಯವನ್ನು ಯಾರಿಗೂ ತಿಳಿಸದೆ ಬಚ್ಚಿಟ್ಟಿದ್ದನು. ಕಂಸನ ಸೈನಿಕರು ಗೋಕುಲದಲ್ಲಿ ಹುಟ್ಟಿದ್ದ ಎಲ್ಲ ಮಕ್ಕಳನ್ನು ಕೊಲ್ಲುತ್ತಿದ್ದಾಗ ನಂದನನು ತನ್ನ ಮಗುವಿನ ವಿಚಾರವನ್ನು ಪೂಜಾರಿಗಳಿಗೂ ಹೇಳಲು ಹೆದರುವಂತಾಯಿತು. ಯಶೋದೆಯು ಗರ್ಗಾಚಾರ್ಯರನ್ನು ಭೇಟಿ ಮಾಡಿ ತಮ್ಮ ಮಗುವಿನ ನಾಮಕರಣವನ್ನು ಬಚ್ಚಿಟ್ಟುಕೊಳ್ಳಲು ಅವರ ಬಳಿ ಮನವಿ ಮಾಡಿದಳು. ಗರ್ಗಾಚಾರ್ಯರು ಯಾದವ ಕುಲದ ನಿಷ್ಠಾವಂತ ಅರ್ಚಕರಾಗಿದ್ದರಿಂದ ರಾಜಾಜ್ಞೆಯನ್ನು ಮೀರಿ ಈ ವಿಷಯವನ್ನು ಬಚ್ಚಿಡಲು ಅಸಾಧ್ಯವೆಂದರು. ಗರ್ಗಾಚಾರ್ಯರು ನಂದನ ಸೊಸೆಯ ಮಗುವನ್ನು ನೋಡಿದಾಗ ಮಗುವು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದ್ದರಿಂದ ಈ ಮಗುವು ಇತರರ ಬದುಕಿಗೆ ಖುಷಿ ತರುತ್ತದೆ ಎಂದು ಹೇಳಿದರು. ಆ ಮಗುವಿನ ಬಲ ರಾಮ ಎಂದು ಹೆಸರನ್ನು ಇಡಲಾಯಿತು. ಏಕೆಂದರೆ ಬಲ ಎಂದರೆ ಶಕ್ತಿ ಮತ್ತು ರಾಮ ಎಂದರೆ ಆನಂದ. ನಂತರ ಗರ್ಗಾಚಾರ್ಯರು ನಂದನ ಮಗುವನ್ನು ಕೈಗೆತ್ತಿಕೊಂಡು ಮಗುವಿನ ಜನ್ಮರಹಸ್ಯವನ್ನು ಬಯಲಾಗದಂತೆ ಹಿಂದಿನ ಜನ್ಮದಲ್ಲಿ ಬಿಳಿ, ಕೆಂಪು ಮತ್ತು ಹಳದಿ ಬಣ್ಣಗಳನ್ನು ಪ್ರತಿನಿಧಿಸುತ್ತಿದ್ದರು. ಈಗ ಕಪ್ಪು ಬಣ್ಣವನ್ನು ಪ್ರತಿನಿಧಿಸುತ್ತಿದ್ದರಿಂದ ಈ ಮಗುವಿಗೆ ಕೃಷ್ಣ ಎಂದು ಹೆಸರಿಡುವುದಾಗಿ ಹೇಳಿದರು. ಹೀಗಾಗಿ ಕೃಷ್ಣನಿಗೆ ಅವನ ಹೆಸರನ್ನು ಗರ್ಗಾಚಾರ್ಯರು ಇಟ್ಟರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿರಿ.